ವೃಷಭ ರಾಶಿಯವರಿಗೆ ಜೂನ್ 2025 ಒಟ್ಟಾರೆಯಾಗಿ ಸಕಾರಾತ್ಮಕ ಮತ್ತು ಸವಾಲಿನ ಅಂಶಗಳ ಮಿಶ್ರಣವನ್ನು ತರುವ ಸಾಧ್ಯತೆಯಿದೆ. ಈ ತಿಂಗಳ ರಾಶಿಭವಿಷ್ಯವನ್ನು ವೃತ್ತಿ, ಆರ್ಥಿಕ, ಕುಟುಂಬ, ಪ್ರೀತಿ, ಆರೋಗ್ಯ ಮತ್ತು ಶಿಕ್ಷಣದಂತಹ ವಿವಿಧ ಅಂಶಗಳ ಆಧಾರದ ಮೇಲೆ ಒಡ್ಡಲಾಗಿದೆ. ಈ ಭವಿಷ್ಯವಾಣಿಗಳು ಗ್ರಹ ಸಂಚಾರಗಳಾದ ಶನಿ, ಗುರು, ರಾಹು, ಕೇತು ಇತ್ಯಾದಿಗಳ ಪ್ರಭಾವದ ಮೇಲೆ ಆಧಾರಿತವಾಗಿವೆ. ದಯವಿಟ್ಟು ಗಮನಿಸಿ, ಇವು ಸಾಮಾನ್ಯ ಭವಿಷ್ಯವಾಣಿಗಳಾಗಿದ್ದು, ವೈಯಕ್ತಿಕ ಜಾತಕವು ಜನ್ಮಕುಂಡಲಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಗ್ರಹ ಸ್ಥಿತಿ. ಶನಿ. ಜೂನ್ 2025ರಲ್ಲಿ ಶನಿಯು ಕುಂಭ ರಾಶಿಯ 10ನೇ ಮನೆಯಿಂದ 11ನೇ ಮನೆಗೆ ಸಂಚರಿಸಿರುತ್ತಾನೆ, ಮಾರ್ಚ್ 29, 2025ರಿಂದ. ಇದು ವೃತ್ತಿಯಲ್ಲಿ ಬೆಂಬಲ ಮತ್ತು ಆದಾಯದ ಮೂಲಗಳಲ್ಲಿ ಸ್ಥಿರತೆಯನ್ನು ತರಬಹುದು. ಗುರು. ಮೇ 1, 2025ರಿಂದ ಗುರು ವೃಷಭ ರಾಶಿಯ ಮೊದಲನೇ ಮನೆಯಲ್ಲಿ ಸಂಚರಿಸುತ್ತಾನೆ. ಇದು ವೈಯಕ್ತಿಕ ಬೆಳವಣಿಗೆ, ಆತ್ಮವಿಶ್ವಾಸ ಮತ್ತು ಗೌರವವನ್ನು ಹೆಚ್ಚಿಸುತ್ತದೆ. ರಾಹು ಮತ್ತು ಕೇತು. ರಾಹು ಮೀನ ರಾಶಿಯ 11ನೇ ಮನೆಯಲ್ಲಿರುವುದರಿಂದ ಸಾಮಾಜಿಕ ಸಂಬಂಧಗಳಿಂದ ಲಾಭವಾಗಬಹುದು, ಆದರೆ ಕೇತು ಕನ್ಯಾ ರಾಶಿಯ ಐದನೇ ಮನೆಯಲ್ಲಿರುವುದರಿಂದ ಪ್ರೀತಿ ಅಥವಾ ಸಂತಾನಕ್ಕೆ ಸಂಬಂಧಿಸಿದ ಸಣ್ಣ ಗೊಂದಲಗಳು ಉಂಟಾಗಬಹುದು. ಶುಕ್ರ. ಶುಕ್ರನು ಜೂನ್ ತಿಂಗಳಿಂದ ವೃಷಭ ರಾಶಿಯಲ್ಲಿ ಪ್ರವೇಶಿಸುವ ಸಾಧ್ಯತೆಯಿದೆ. ಇದು ಸಂಬಂಧಗಳು ಮತ್ತು ಆರ್ಥಿಕ ವಿಷಯಗಳಿಗೆ ಶುಭವನ್ನು ತರುತ್ತದೆ. ವೃತ್ತಿ. ಜೂನ್ 2025ರಲ್ಲಿ ವೃತ್ತಿಯಲ್ಲಿ ಧನಾತ್ಮಕ ಬದಲಾವಣೆಗಳು ನಿರೀಕ್ಷಿತವಾಗಿವೆ. ಶನಿಯ 11ನೇ ಮನೆಯ ಸಂಚಾರವು ಸಹೋದ್ಯೋಗಿಗಳು ಮತ್ತು ಹಿರಿಯರ ಬೆಂಬಲವನ್ನು ಒದಗಿಸುತ್ತದೆ, ಇದು ಬಡ್ತಿ ಅಥವಾ ಹೊಸ ಜವಾಬ್ದಾರಿಗಳಿಗೆ ಅವಕಾಶವನ್ನು ಸೃಷ್ಟಿಸುತ್ತದೆ. ವ್ಯಾಪಾರಿಗಳಿಗೆ, ಈ ತಿಂಗಳು ವಿಸ್ತರಣೆಗೆ ಸೂಕ್ತವಾದ ಸಮಯವಾಗಿದೆ, ಆದರೆ ಏಪ್ರಿಲ್ 3ರಿಂದ ಜೂನ್ 7 ರವರೆಗಿನ ಸವಾಲಿನ ಅವಧಿಯು ಮುಗಿದಿರುವುದರಿಂದ ಜೂನ್ನಲ್ಲಿ ಸ್ಥಿರವಾದ ಲಾಭವನ್ನು ನಿರೀಕ್ಷಿಸಬಹುದು. ಕಲಾ ಕ್ಷೇತ್ರ ಅಥವಾ ಸ್ವಯಂ ಉದ್ಯೋಗದಲ್ಲಿರುವವರಿಗೆ ತಮ್ಮ ಪ್ರತಿಭೆಗೆ ಗೌರವ ಮತ್ತು ಆದಾಯದ ಗಳಿಕೆಗೆ ಅವಕಾಶವಿದೆ. ಆದರೆ, ನಿಮ್ಮ ಕೌಶಲ್ಯವನ್ನು ಇತರರು ದುರ್ಬಳಕೆ ಮಾಡಿಕೊಳ್ಳದಂತೆ ಎಚ್ಚರಿಕೆ ವಹಿಸಿ. ಆರ್ಥಿಕ. ಆರ್ಥಿಕವಾಗಿ, ಜೂನ್ 2025 ಸ್ಥಿರತೆಯನ್ನು ತರುತ್ತದೆ, ಆದರೆ ಅನಿರೀಕ್ಷಿತ ವೆಚ್ಚಗಳಿಗೆ ಎಚ್ಚರಿಕೆ ಅಗತ್ಯ. ಗುರುವಿನ ಮೊದಲನೇ ಮನೆಯ ಸಂಚಾರವು ಆದಾಯದ ಹೊಸ ಮೂಲಗಳನ್ನು ತೆರೆಯಬಹುದು. ರಾಹುವಿನ 11ನೇ ಮನೆಯ ಪ್ರಭಾವವು ಸಾಮಾಜಿಕ ಸಂಪರ್ಕಗಳ ಮೂಲಕ ಲಾಭವನ್ನು ತರುವ ಸಾಧ್ಯತೆಯಿದೆ. ಆದರೆ, ಹೂಡಿಕೆಯ ನಿರ್ಧಾರಗಳನ್ನು ಎಚ್ಚರಿಕೆಯಿಂದ ತೆಗೆದುಕೊಳ್ಳಿ, ವಿಶೇಷವಾಗಿ ಷೇರು ಮಾರುಕಟ್ಟೆಯಲ್ಲಿ. ಆಸ್ತಿ ಖರೀದಿಗೆ ಈ ತಿಂಗಳು ಶುಭವಾಗಿದೆ, ಆದರೆ ಸೂಕ್ತ ವಿಶ್ಲೇಷಣೆಯ ನಂತರವೇ ನಿರ್ಧಾರ ಕೈಗೊಳ್ಳಿ. ಕುಟುಂಬ ಮತ್ತು ಸಂಬಂಧಗಳು. ಕುಟುಂಬ ಜೀವನವು ಜೂನ್ನಲ್ಲಿ ಸಾಮಾನ್ಯವಾಗಿ ಸುಖಮಯವಾಗಿರುತ್ತದೆ. ಶುಕ್ರನ ಪ್ರವೇಶವು ಕುಟುಂಬದ ಸದಸ್ಯರೊಂದಿಗೆ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ. ಪ್ರೀತಿಯ ವಿಷಯಗಳಲ್ಲಿ, ಅವಿವಾಹಿತರಿಗೆ ವಿವಾಹ ನಿಶ್ಚಯದ ಸಾಧ್ಯತೆಯಿದೆ, ಆದರೆ ಕೇತುವಿನ ಐದನೇ ಮನೆಯ ಪ್ರಭಾವವು ಕೆಲವು ಗೊಂದಲಗಳನ್ನು ಉಂಟುಮಾಡಬಹುದು.
ತಾಳ್ಮೆಯಿಂದ ವ್ಯವಹರಿಸಿ. ಕುಟುಂಬದೊಂದಿಗೆ ಪ್ರವಾಸಕ್ಕೆ ಯೋಜನೆ ಮಾಡುವ ಸಾಧ್ಯತೆಯಿದೆ, ಇದು ಸಂಬಂಧಗಳನ್ನು ಬಲಪಡಿಸುತ್ತದೆ. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ, ಜೂನ್ನಲ್ಲಿ ಸಾಮಾನ್ಯವಾಗಿ ಒಳ್ಳೆಯ ಸ್ಥಿತಿಯನ್ನು ನಿರೀಕ್ಷಿಸಬಹುದು, ಆದರೆ ಒತ್ತಡದಿಂದಾಗಿ ಸಣ್ಣ ಸಮಸ್ಯೆಗಳು ಉದ್ಭವಿಸಬಹುದು. ಗುರುವಿನ ಮೊದಲನೇ ಮನೆಯ ಸಂಚಾರವು ಆತ್ಮವಿಶ್ವಾಸವನ್ನು ಹೆಚ್ಚಿಸಿದರೂ, ಆರೋಗ್ಯಕರ ಜೀವನಶೈಲಿಯನ್ನು ಅನುಸರಿಸಿ. ಯೋಗ, ಧ್ಯಾನ ಅಥವಾ ಜಿಮ್ನಂತಹ ಚಟುವಟಿಕೆಗಳು ಪ್ರಯೋಜನಕಾರಿಯಾಗಿವೆ. ಆಹಾರದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಿ ಮತ್ತು ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿದ್ದರೆ ವೈದ್ಯರ ಸಲಹೆ ಪಡೆಯಿರಿ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಜೂನ್ 2025 ಉತ್ತಮ ಫಲಿತಾಂಶಗಳನ್ನು ತರುವ ಸಾಧ್ಯತೆಯಿದೆ. ಗುರುವಿನ ಸಂಚಾರವು ಶಿಕ್ಷಣದಲ್ಲಿ ಗಮನ ಮತ್ತು ಯಶಸ್ಸನ್ನು ಒದಗಿಸುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರಿಗೆ ಈ ತಿಂಗಳು ಅನುಕೂಲಕರವಾಗಿದೆ. ಸಮಯ ನಿರ್ವಹಣೆಯನ್ನು ಸುಧಾರಿಸಿಕೊಳ್ಳಿ. ಪರಿಹಾರಗಳು. ವೃಷಭ ರಾಶಿಯವರಿಗೆ ಜೂನ್ 2025ರಲ್ಲಿ ಶುಭ ಫಲಿತಾಂಶಗಳನ್ನು ವೃದ್ಧಿಸಲು ಕೆಲವು ಪರಿಹಾರಗಳು. ಶಿವ ಮತ್ತು ಲಕ್ಷ್ಮೀ ಆರಾಧನೆ. ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿ ಮತ್ತು ಲಕ್ಷ್ಮೀ ದೇವಿಯನ್ನು ಆರಾಧಿಸಿ. ರತ್ನ ಧಾರಣೆ. ಓಪಲ್ ಅಥವಾ ಪನ್ನ ಪಚ್ಚೆ ರತ್ನವನ್ನು ಧರಿಸಿ, ಆದರೆ ಜ್ಯೋತಿಷಿಯ ಸಲಹೆ ಪಡೆದ ನಂತರ. ಮಂತ್ರ ಪಠಣ. ಶುಕ್ರ ಮಂತ್ರವಾದ ಓಂ ಶುಂ ಶುಕ್ರಾಯ ನಮಃ ಅನ್ನು ಶುಕ್ರವಾರದಂದು 108 ಬಾರಿ ಜಪಿಸಿ. ಆಧ್ಯಾತ್ಮಿಕ ಅಭ್ಯಾಸ. ಕನಕಧಾರಾ ಸ್ತೋತ್ರವನ್ನು ಪಠಿಸುವುದು ಆರ್ಥಿಕ ಸ್ಥಿರತೆಗೆ ಸಹಾಯಕವಾಗಬಹುದು. ಸಂಕ್ಷಿಪ್ತ ಅವಲೋಕನ. ಜೂನ್ 2025ರಲ್ಲಿ ವೃಷಭ ರಾಶಿಯವರಿಗೆ ವೃತ್ತಿಯಲ್ಲಿ ಪ್ರಗತಿ, ಆರ್ಥಿಕ ಸ್ಥಿರತೆ ಮತ್ತು ಕುಟುಂಬದಲ್ಲಿ ಸಾಮರಸ್ಯವು ಪ್ರಮುಖವಾಗಿರುತ್ತದೆ. ಆದರೆ ಆರೋಗ್ಯ, ಪ್ರೀತಿಯ ವಿಷಯಗಳಲ್ಲಿ ಮತ್ತು ಹೂಡಿಕೆಗಳಲ್ಲಿ ಎಚ್ಚರಿಕೆಯಿಂದಿರುವುದು ಮುಖ್ಯ. ಗುರು ಮತ್ತು ಶುಕ್ರನ ಶುಭ ಪ್ರಭಾವವು ಈ ತಿಂಗಳನ್ನು ಒಟ್ಟಾರೆಯಾಗಿ ಯಶಸ್ವಿಯನ್ನಾಗಿಸುತ್ತದೆ, ಆದರೆ ಶನಿ ಮತ್ತು ಕೇತುವಿನ ಪ್ರಭಾವವು ತಾಳ್ಮೆಯ ಅಗತ್ಯವನ್ನು ಸೂಚಿಸುತ್ತದೆ. ಗಮನಿಸಿ, ಈ ಭವಿಷ್ಯವಾಣಿಗಳು ಚಂದ್ರ ರಾಶಿಯ ಆಧಾರದ ಮೇಲೆ ಸಾಮಾನ್ಯ.